ಒಕ್ಕೂಟ ಗೆಲುವು ವಿಶ್ವಾಸ ನಮಗಿದೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕಲಬುರಗಿಯ ತಮ್ಮ ಸ್ವಗೃಹದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ INDIA ಒಕ್ಕೂಟ ಪರವಾಗಿ ಜನರು ಒಲವು ತೋರಿದ್ದಾರೆ. ಹೀಗಾಗಿ ಈ ಬಾರಿ ಲೋಕಸಭೆಯಲ್ಲಿ ನಮ್ಮ ಒಕ್ಕೂಟ ಗೆಲ್ಲುವ ವಿಶ್ವಾಸ ನಮಗಿದೆ. ಅದೇ ರೀತಿ ಈ ಚುನಾವಣೆಯು ಮೋದಿ ಮತ್ತು ಸಾಮಾನ್ಯ ಜನರ ನಡುವೆ ಇದ್ದು, ಮೋದಿಯವರ ಸುಳ್ಳು ಭರವಸೆಗೆ ಬೇಸತ್ತ ಜನ ಅವರನ್ನ ಬುದ್ಧಿ ಕಲಿಸ್ತಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಜಗದೇವ್ ಗುತ್ತೇದಾರ್, ಸಚಿವ ದರ್ಶನಾಪುರ್ ಉಪಸ್ಥಿತರಿದ್ದರು.
ಈಗಿರ್ತಕ್ಕಂಥದ್ದಂತೂ ಪರಿಸ್ಥಿತಿಯಲ್ಲಿ ಇಂಡಿಯಾ ಅಲಯನ್ಸ್ಗೆ ಸ್ವಲ್ಪ ಒಳ್ಳೆಯ ವಾತಾವರಣವನ್ನು ಜನ ಕಲ್ಪಿಸಿಕೊಟ್ಟಿದ್ದಾರೆ. ಇದು ಜನರ ಮಧ್ಯೆ ಮತ್ತು ಮೋದಿಯವರ ಮಧ್ಯೆ ನಡೆದಂಥ ಒಂದು ಚುನಾವಣೆ. ಯಾಕಂದರೆ ಜನ ಬೇಸತ್ತಿದ್ದಾರೆ. ವಿಶೇಷವಾಗಿ ನಮ್ಮ ಪ್ರೈಸ್ ರೈಸು, ಆಮೇಲೆ ಪ್ರೈಸ್ ರೈಸ್ ಜೊತೆಯಲ್ಲಿ ಅನ್ಎಂಪ್ಲಾಯ್ಮೆಂಟ್, ಹೈ ಅನ್ಎಂಪ್ಲಾಯ್ಮೆಂಟ್ ಮತ್ತು ಡೆಮಾಕ್ರಸಿ ಮೇಲೆ ಮತ್ತು ಕಾನ್ಸ್ಟಿಟ್ಯೂಷನ್ ಮೇಲೆ ಭಾಳ ದೊಡ್ಡ ಹೊಡೆತ ಬೀಳ್ತಾ ಇದೆ, ಪೆಟ್ಟು ಬೀಳ್ತಾ ಇದೆ. ಅದಕ್ಕಾಗಿ ಜನ ಇದು ಎಲ್ಲ ನೋಡಿಕೊಂಡು ಮತ್ತು ಅಟಾನಮಸ್ ಬಾಡೀಸನ್ನು ದುರುಪಯೋಗ ಮಾಡಿಕೊಂಡು ಏನು ಅವರು ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ಜನ ರೊಚ್ಚಿಗೆದ್ದು ತಾವಾಗೆ ಮುಂದೆ ಬಂದು ಈಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಇಂಡಿಯಾ ಅಲಯನ್ಸ್ಗೆ. ಬಹುಮತ ಬರ್ತಕ್ಕಂಥದ್ದು ಸರ್ವ ಸಾಧ್ಯತೆ ಇದೆ. ಅಂದರೆ ನಾವು BJPಗೆ ಅಧಿಕಾರದಲ್ಲಿ ಬರ್ತಕ್ಕಂಥದ್ದನ್ನು ತಡಿತಕ್ಕಂಥ ಸಾಮರ್ಥ್ಯ ನಮ್ಮ ಇಂಡಿಯಾ ಅಲಯನ್ಸ್ನಲ್ಲಿ ಬಂದಿದೆ. ಅದಕ್ಕೆ ಈಗ ನೋಡೋಣ, 2000 ಏನು 4ನೇ ತಾರೀಕು, ಸಾರಿ, 4 ಜೂನ್ ಎಲ್ಲ ಹೊರಗಡೆ ಬರ್ತದೆ. ನಾವು ಅದನ್ನು ನೋಡಿ.
ಮುಂದಿನ ಕ್ರಮ ಏನು ಮಾಡಬೇಕು ಅದು ಚುನಾವಣೆ ನಂತರ.
ಸರ್, ಇಂಡಿಯಾಗೆ ಎಷ್ಟು ಬರ್ತದೆ ಅಂತ ಅನಿಸ್ತದೆ ನಿಮಗೆ ಈಗಿನ ಪ್ರಕಾರ?
ನಾನು ಎಕ್ಸಾಕ್ಟ್ಲಿ ನಂಬರ್ ಹೇಳೋದಿಲ್ಲ ಮತ್ತು ನಾ ಆ ರೀತಿಯಾಗಿ ಲೆಕ್ಕನೂ ಮಾಡಿಲ್ಲ. ಯಾಕಂದ್ರೆ ಪಾಲಿಟಿಕ್ಸ್ನಾಗ ಆ ರೀತಿಯಾಗಿ ಲೆಕ್ಕ ಮಾಡೋದು ಭಾಳ ವಿರಳ. ಮೋದಿಗೆ ಹೆಂಗೆ ಗೊತ್ತಾಗ್ಯದ ಕನಸು ಬಿದ್ದದು 400 ಪಾರ್ ಅಂತ. ಬಟ್ ಎಲ್ಲ ಕಡೆ ಅವರು ಲೂಸ್ ಮಾಡ್ಕೊಳ್ಳುವಾಗ, ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಒಂದೇ ಬಂದಿದೆ, ನಿಮ್ಮ ಪ್ರಕಾರ ಕಡಿಮೆನೂ ಇಲ್ಲಿ ಬರೋದು, ನಾವು ಜಾಸ್ತಿ ಬರ್ತೇವೆ ನೀವು ಹೇಳೋದು. ಈಗ ಅವರೇ ಮೊನ್ನೆ ನಿನ್ನೇನು ಜೋಶಿನೇ ಒಪ್ಕೊಂಡಿದ್ದಾರೆ 4 ಬರ್ತಾವಂತ.
ಹ್ಞೂ.
ಅದು ನಮ್ಮ ಇನ್ಕ್ರೀಸ್ ಆಯಿತು, ಅವರು ಡಿಕ್ರೀಸ್ ಆಯ್ತಲ್ಲ. ಅದೇ ರೀತಿಯಾಗಿ ತೆಲಂಗಾಣದಲ್ಲಿ ನಮ್ಮಲ್ಲಿ ಎರಡೇ ಇದ್ದರು, ಜಾಸ್ತಿ ಬರ್ತಾವೋ ಕಡಿಮೆ ಬರ್ತಾವೆ. ಅದೇ ರೀತಿಯಾಗಿ ನಮ್ಮ DMK ನಮ್ಮದೇನಿದೆ ಮೈತ್ರಿಕೂಟ ಅಲ್ಲಿ ಇಂಟ್ಯಾಕ್ಟ್ ಇದೆ.
ಹ್ಞೂ.
ಆಮೇಲೆ ಕೇರಳದಲ್ಲಿ ನಾವು ಹೆಚ್ಚಿನ ಸೀಟು ಈ ಸಲ ಬರ್ತದೆ. ಮಹಾರಾಷ್ಟ್ರದಲ್ಲಿ ನಮ್ಮ ಆಘಾಡಿಗೆ ಮೋರ್ ದೆನ್ 50% ಬರ್ತದೆ. ಮತ್ತು ಇಲ್ಲೆಲ್ಲ ಅವ್ರಿಗೆ ಕಡಿಮೆ ಆಗುವಾಗ ಹೆಚ್ಚಿಗೆ ಎಲ್ಲಿಂದ ಬರ್ತದೋ ನನಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ನಾವು ರಾಜಸ್ಥಾನದಲ್ಲಿ 0 ಇದ್ದೇವೆ 3 ಸಲನೂ.
ಹ್ಞೂ.
ಈ ಸಾರಿ ಮಿನಿಮಮ್ ನಾವು 7-8ರ ಮೇಲೆ ಬರ್ತದೆ. ಆಮೇಲೆ ಮಧ್ಯಪ್ರದೇಶದಲ್ಲಿ ನಾವು ಎರಡೇ ಇದ್ದೇವೆ, ಅಲ್ಲೂ ಕೂಡ ಒಂದು ಮಿನಿಟ್ ಗೇನ್ ಮಾಡ್ಕೊಂಡಿದ್ದೇವೆ. ಛತ್ತೀಸ್ಗಢನಲ್ಲೂ ನಮ್ಮದು ಗೇನ್ ಇದೆ. ಹೀಗೆ ಎಲ್ಲಿ ಮೊದಲು ಅವ್ರಿಗೆ 100% ಬಂದಿತ್ತು ಅಲ್ಲಿ ಅವರು ರೆಡ್ಯೂಸ್ ಆಗಿದ್ದಾರೆ. ಎಲ್ಲಿ ನಾವು 0-1ರಲ್ಲಿದ್ದೇವೆ ಅಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೇವೆ ಆಗಿದೆ. ಬಟ್ ಯಾವ ಆಧಾರ ಮೇಲೆ ಅವರದು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಬಟ್ ಇಂಡಿಯಾ ಅಲಯನ್ಸ್ ಮಾತ್ರ ಹೆಚ್ಚಿನ ಸೀಟು ಪಡಿತಕ್ಕಂಥದ್ದು ಎಲ್ಲ ಲಕ್ಷಣಗಳಿವೆ.
हम इसके ऊपर बोल रहे हैं कि बेवजह वोट मुस्लिम वोट बैंक के लिए स्टेटमेंट ये किया बोल के बता रहे हैं।
ये देखो भाई, सुप्रीम कोर्ट क्या बोल रही है उसके ऊपर हम कमेंट नहीं करते।
हाई कोर्ट।
हाई कोर्ट, because वो ऐसा है कि कोई कोर्ट भी जो जजमेंट देता है तो उसके ऊपर हम कमेंट नहीं करेंगे। अगर अपील में जाते हैं, फाइनल जजमेंट अगर आता है, तब उस वक्त हम बोलेंगे भाई ये गलत है, ये सही है। अब बीच में बोलना ठीक नहीं लगता, एक। और दूसरी चीज़, जो भी बैकवर्ड क्लास का, शेड्यूल कास्ट का अगर लिस्ट बनाना है तो पहले वो स्टेट असेंबली से आता है, फिर उसके बाद कमीशन के पास जाता है। अगर बैकवर्ड का है तो बैकवर्ड कमीशन, अगर शेड्यूल कास्ट का है तो शेड्यूल कास्ट कमीशन, अगर शेड्यूल ट्राइब है तो शेड्यूल ट्राइब के कमीशन के पास जाता है। वहाँ पर जो सोशियोलॉजिस्ट रहते हैं, एंथ्रोपोलॉजिस्ट रहते हैं, हिस्ट्री पूरा देखकर वो निर्णय देते हैं। कभी कभी गलत भी हो जाता है तो हाई कोर्ट को जाके लोग कैंसिल कर लेके आते हैं। <coughs> तो ये मामला उन्होंने लीगली किया, इलीगल किया, मुझे मालूम नहीं वेस्ट बंगाल में, और इन्हों किस आधार पर उसको कैंसिल किया वो देखना पड़ेगा। लेकिन हम तो यही कहेंगे कि बैकवर्ड हो, शेड्यूल कास्ट हो, ट्राइबल हो, उनको न्याय मिलना चाहिए, लेकिन सही लोगों को मिलना चाहिए। अब गलत लोग भी सर्टिफिकेट ले रहे हैं, गलत लोगों को भी प्रेशर में इंक्लूड कर रहे हैं, और कहीं भी गए तो आप लोगों को हम वो देंगे, ये देंगे, ये सब बातें चल रही। लेकिन अब उसमें कमेंट नहीं करता, इलेक्शन होने के बाद बोलूँगा।